ಯುದ್ಧಕಾಂಡ ಮೂವಿ ಯಾವ ರೀತಿಯಾಗಿದೆ ಅಂತಂದ್ರೆ, ಹೆಣ್ಮಕ್ಳನ್ನ ನಾವು ಎಷ್ಟು ಗೌರವಿಸಬೇಕು, ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ಎಲ್ಲರೂ ಒಂದಾಗಬೇಕು ಅನ್ನೋದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನಮ್ಮ ಕನ್ನಡಿಗರೆಲ್ಲರನ್ನು ಒಟ್ಟಾಗಿ ಬಂದು ಈ ಕನ್ನಡ ಮೂವಿಗೆ ಸಪೋರ್ಟ್ ಮಾಡಬೇಕು. ಯುದ್ಧಕಾಂಡ ಮೂವಿಯಲ್ಲಿ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. ಹೆಣ್ಮಕ್ಳನ್ನ ನಾವು ಯಾವ ರೀತಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ಬೇಕು, ಅವರಿಗೆ ನಾವು ಹಿಂದ್ಗಡೆ ಬೆನ್ನೆಲುಬಾಗಿ ನಿಂತ್ಕೋಬೇಕು ಅನ್ನೋದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆದಷ್ಟು ಎಲ್ಲರೂ ಕೂಡ ಹೆಣ್ಮಕ್ಳಿಗೆ ಗೌರವ ಕೊಡಿ ಅಂತ ಹೇಳೋದು ನಾನು ಇಷ್ಟಪಡ್ತೀನಿ.
ಮೂವಿ ಮಾತ್ರ ಚೆನ್ನಾಗಿದೆ. ಆದಷ್ಟು ಎಲ್ಲರೂ ಬಂದು ನೋಡಬೇಕಾಗಿ ಹೇಳ್ಕೊಳ್ತಾ ಇದ್ದೇನೆ.
ಸೂಪರ್ ಮೂವಿ, ಚೆನ್ನಾಗಿದೆ. ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿ. ಸಿನಿಮಾದಲ್ಲಿ ಹೆಣ್ಮಕ್ಳು ಗೌರವ ಕೊಡಬೇಕು, ಹೆಣ್ಮಕ್ಳ ಮೇಲೆ ಆ, ಒಳ್ಳೆ ನ್ಯಾಯಾಂಗ ರೀತಿ ಇರಬೇಕು ಇಂಡಿಯಾದಲ್ಲಿ ಅಂತ.
ಎಕ್ಸ್ಟ್ರಾ ಆರ್ಡಿನರಿ ಇದೆ ಸರ್ ಪಿಕ್ಚರು. ಚೆನ್ನಾಗಿದೆ ಸರ್. ಮಾಸ್ ಮೂವಿ ಅಲ್ಲ ಇದು, ಕ್ಲಾಸ್ ಮೂವಿ ಸರ್. ಸೂಪರ್ ಆಗಿದೆ ಸರ್. ಪ್ರತಿಯೊಬ್ಬರು ನೋಡಬೇಕು, ಸಕ್ಕತ್ತಾಗಿದೆ ಸರ್. ಏನು ಹೇಳೋಕೆ ಆಗ್ತಾ ಇಲ್ಲ ಸರ್, ಅಷ್ಟು ಚೆನ್ನಾಗಿದೆ. ನಾವು ಬೇರೆ ಊರಿಂದ ಬಂದಿರೋದು. ಮೊನ್ನೆ ಬುಧವಾರ ಒಂದು ಆಟೋದಲ್ಲಿ ನೋಡಿದೆ, ಪೋಸ್ಟ್ರು ಪೋಸ್ಟ್ರು ನೋಡಿದೆ. ಆ ಡೈರೆಕ್ಟ್ರು ಒಬ್ಬರನ್ನ ಸೆಲೆಕ್ಟ್ ಮಾಡಿದ್ದಾರೆ, ಆ ಲಾಯರ್ನ ಲಾಯರ್ನ ಆ ಲಾಯರ್ ನೋಡ್ಬಿಟ್ಟೆ ಅನ್ಕೊಂಡೆ ಇದು ಸೂಪರ್ ಆಗುತ್ತೆ ಪಿಕ್ಚರು ಅಂತ. ಎಕ್ಸ್ಟ್ರಾರ್ಡಿನರಿ ಇದೆ. ಅವರಂತೂ ಒಳ್ಳೆ ಆ್ಯಕ್ಟ್ರ್ ಸರ್ ಅವರು. ತುಂಬ ಚೆನ್ನಾಗಿದೆ ಪಿಕ್ಚರು. ಪ್ರತಿಯೊಬ್ಬರು ನೋಡಿ ಸರ್, ತುಂಬ ಚೆನ್ನಾಗಿದೆ. ಹೇಳ್ಕೊಳಕ್ ಆಗ್ತಾ ಇಲ್ಲ, ಏನು ಹೇಳ್ಬೇಕಂತ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ. ಹ್ಯಾಟ್ಸ್ ಆಫ್ ಡೈರೆಕ್ಟ್ರಿಗೆ, ಹ್ಯಾಟ್ಸ್ ಆಫ್. ಓಕೆ.
ಚೆನ್ನಾಗಿದೆ ಅಮ್ಮ, ನೋಡ್ಬೋದು. ಪ್ರತಿಯೊಬ್ಬರು ಹೆಣ್ಮಕ್ಳು ಎತ್ತಿರೋ ಅಂತ ಪೇರೆಂಟ್ಸ್ ಪ್ರತಿಯೊಬ್ಬರು ನೋಡಿ. ನಮ್ಮ ನ್ಯಾಯಾಂಗದ ಬಗ್ಗೆ ಒಂದು ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಕೊಳಕ್ಕೆ ಇದೊಂದು ಅವಕಾಶ. ನೋಡಿ, ಚೆನ್ನಾಗಿದೆ, ಒಳ್ಳೆ ಮೂವಿ, ಗುಡ್ ಮೂವಿ.
ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ಕನ್ನಡ ಚಿತ್ರರಂಗನ ಬೆಳೆಸಿ, ಬಂದು ಥಿಯೇಟರ್ ಫಿಲಮ್ ನೋಡಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ.
ಅಜಯ್ ರಾವ್ ಸರ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಯಲ್ ಸಿನಿಮಾ ನಂತರ ನನಗೆ ಈ ಒಂದು ಚಿತ್ರದಲ್ಲಿ ಒಂದು ಒಳ್ಳೆಯ ಪಾತ್ರವನ್ನು ಕೊಟ್ಟಿದ್ದಾರೆ, ಫೋರೆನ್ಸಿಕ್ ಆಫೀಸರ್ ಕ್ಯಾರೆಕ್ಟರ್. ಒಂದು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. ದಯವಿಟ್ಟು ಕನ್ನಡಿಗರು ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾನ ನೋಡಿ ಗೆಲ್ಲಿಸಿ ಅಂತ ನಾನು ಬೇಡ್ಕೊತೀನಿ.